Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ಆ, ಇವತ್ತಿನ ವ್ಲಾಗ್ ಬಂದು Mesho ವ್ಲಾಗ್ ಆಗಿದೆ. ಅಂದರೆ Meshoದಲ್ಲಿ ನಾನು ಇವಾಗ ರೀಸೆಂಟಾಗಿ ಯಾವುದೂ ತೊಗೊಂಡಿಲ್ಲ. ಹಳೇದು ಓಲ್ಡು ತೊಗೊಂಡು ಯೂಸ್ ಮಾಡಿರೋ ಅಂಥವನ್ನೇ ನಾನು ಒಂದು ವ್ಲಾಗ್ ಮಾಡೋಣ ಅಂತ ಹೇಳಿ ವ್ಲಾಗ್ ಮಾಡ್ತಾ ಇದ್ದೀನಿ. ನಾವು ಜಾಸ್ತಿ Meshoದಿಂದ ತೊಗೊಂಡಿರೋದು ಬಟ್ಟೆಗಳೇ, ಜಾಸ್ತಿ ಬಟ್ಟೆನೇ ಇದೆ. ಒಂದೆರಡೇನೋ ಮನೆಗೆ ಅಂತ ತೊಗೊಂಡಿರೋದಷ್ಟೇ. ಪಾಪುಗೂ ಕೂಡ ಬಟ್ಟೆಗಳು ತೊಗೊಂಡಿದ್ದೆ, ಬಟ್ ಅದು ಯಾವುದೂ ಸಿಗ್ತಾ ಇಲ್ಲ, ಎಲ್ಲ ಆ ಕಡೆ ಈ ಕಡೆ ಆಗೋಗ್ಬಿಟ್ಟಿದೆ. ಸೊ ನಮ್ಮ ಹತ್ರ ಇವಾಗ ಎಷ್ಟಿದೆ ಅಷ್ಟನ್ನು ಮಾತ್ರ ತೋರಿಸ್ತೀನಿ, ಬನ್ನಿ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಇದು ಫಸ್ಟ್ ಒನ್, ಇದು ಪಾಪುದು ಬ್ಯಾಗು. ಅಂಗನವಾಡಿಗೆ ಬ್ಯಾಗ್ ಇರಲಿಲ್ಲ ಅಂತ ಹೇಳಿ ಬ್ಯಾಗ್ನ ಬುಕ್ ಮಾಡಿದ್ದೆ, Meshoದಲ್ಲೇ ಬುಕ್ ಮಾಡಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ. ನನಗಿದು ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಕಲರ್ ಕಾಂಬಿನೇಷನು ಮತ್ತು ಸಾಫ್ಟ್ ಸಾಫ್ಟಾಗೈತೆ. ಒಂಥರ ಎಷ್ಟು ಸಾಫ್ಟ್ ಸಾಫ್ಟು ಅಂದರೆ ಹೊರಟೊಂಥರ ಎಲ್ಲ ಮು ಪಾಪುಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಈ ಥರದ್ದನ್ನ ಬುಕ್ ಮಾಡಿದ್ದೆ. ಇದು ಮುನ್ನೂರ ಐವತ್ತೋ ಮುನ್ನೂರ ಮೂವತ್ತೋ ಏನೋ. ಇವಾಗ ಆಫರ್ಸ್ಗಳು ಚೇಂಜ್ ಆಗಿರುತ್ತೆ. ನಾನು ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳು ಮೇಲೆ ಆಯಿತು ಇದನ್ನು ಬುಕ್ ಮಾಡಿ. ಇನ್ನೂ ತುಂಬ ಚೆನ್ನಾಗಿದೆ. ನಮ್ಮಮ್ಮ ಒಂದು ನಾಲ್ಕು ಸಲ ನಾಲ್ಕು ಸಲ ವಾಶ್ ಎಲ್ಲ ಮಾಡಿದ್ದಾರೆ, ಏನೂ ಆಗಿಲ್ಲ. ಇವಾಗ ಅಂದರೆ ಅದು ಡಿಸ್ಕೌಂಟ್ ಎಲ್ಲ ವೇರಿಯೇಷನ್ ಆಗ್ತಿರುತ್ತಲ್ವ, ಇವಾಗ ಪ್ರೆಸೆಂಟ್ ಎಷ್ಟಿದೆ ಅಂತ ಗೊತ್ತಿಲ್ಲ. ಬಟ್ ನಾನು ತಗೊಂಡಾಗ ಮುನ್ನೂರ ನಲ್ವತ್ತ ಮುನ್ನೂರ ಮೂವತ್ತೋ ಏನೋ ಚಿಲ್ಲರೆ ಇತ್ತು ಅಮೌಂಟು. ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನಾನು ನನ್ನ ಪ್ರಕಾರ ಈ ಥರ ಬ್ಯಾಗ್ನ ತಗೋಬೋದು ಅಂತ ಹೇಳ್ತೀನಿ. ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ನನ್ನ ಮನೆಗೆ ಅಂತ ಹೇಳಿ ಇದನ್ನು ಬುಕ್ ಮಾಡಿದ್ದೆ. ಹೂ ಕುಂದಗಳು ಎಷ್ಟು ಅಂದರೆ ಆರು ಬಂದಿದೆ ಸೆಟ್ಟು. ಎಲ್ಲ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸು ಈ ಥರ ಬಂದಿದೆ. ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಏನಂತ ಹೇಳಿದ್ರೆ ನನಗೆ ಅವತ್ತು ಆಫರ್ ಇತ್ತು, ಏನೋ ಡಿಸ್ಕೌಂಟ್ ಇತ್ತು, ಎಪ್ಪತ್ತು ರೂಪಾಯೋ ಎಂಬತ್ತು ರೂಪಾಯೋ ಡಿಸ್ಕೌಂಟ್ ಇತ್ತು ಅಂತ ಹೇಳಿ ಇದನ್ನು ನಾನು ಇಷ್ಟನ್ನು ಬುಕ್ ಮಾಡಿದ್ದು. ಆಫ್ ಆಯ್ತದೆ ಬಾಗ್ಲಾಕ್ತಳೆ ಮುಜ ಬುಕ್ ಮಾಡಿದ್ದೆ. ಫಸ್ಟ್ ಏನಾಯಿತು ಅಂತ ಹೇಳಿದ್ರೆ ಅದು ಇಮ್ಯಾಜಲ್ಲಿ ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಕಾಣ್ತಿದ್ದವು ಹೂಕೂತಗಳು. ಇಷ್ಟು ದೊಡ್ಡದು, ಇಷ್ಟು ಆರು ಏಳು ಇದೆ, ಇಷ್ಟು ಕಡಿಮೆ ಕೊಡ್ ಕತ್ಲೆ ಕಡಿಮೆ ಕೊಡ್ತಾರಾ ಅಂತ ಹೇಳಿ ತೆಗಿ ಫುಲ್ ತೆಗಿ ಹೇಳಿ ಬುಕ್ ಮಾಡಿದೆ. ಬಟ್ ಚೆನ್ನಾಗಿದ್ದಾವೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದ್ದಾವೆ. ಆ್ಯಂಡ್ ಗೋಡೆ ಹತ್ರ ಎಲ್ಲ ಇಟ್ಟರೆ ಚೆನ್ನಾಗೂ ಕಾಣಿಸುತ್ತೆ. ಬಟ್ ಸ್ವಲ್ಪ ಸೈಜು ಬಂದಾಗ ಚಿಕ್ಕದಾಗಿತ್ತು. ಬಟ್ ನಾನು ಫೋಟೋದಲ್ಲಿ ನೋಡಿದಾಗ ಸ್ವಲ್ಪ ದೊಡ್ಡ ದೊಡ್ಡದಕ್ಕಿತ್ತು. ಬಟ್ ಚೆನ್ನಾಗಿದೆ, ನನಗೆ ವರ್ತ್ ಅಂತ ಅನ್ನಿಸ್ತು. ಇನ್ನೂರ ಏಳು ರೂಪಾಯಿ ನಾನು ಇಷ್ಟಕ್ಕೆ ಕೊಟ್ಟಿದ್ದು. ಎಷ್ಟು ಆರು ಇದೆ, ಆರು ಕುಂದಗಳಿದೆ. ಇನ್ನೂರ ಏಳು ರೂಪಾಯಿ ತಗೋಬೋದು, ಏನು ಲಾಸ್ ಏನಿಲ್ಲ. ಒಂದಕ್ಕೆ ಇಪ್ಪತ್ತೈದು ಇಪ್ಪತ್ತೈದು ಅನ್ನೋ ಥರ ಬಿದ್ದಿದೆ ಅಷ್ಟೇನೆ. ಚೆನ್ನಾಗಿದೆ. ಸೊ ನಾನು ಇದನ್ನು ತಗೋಬೋದು ಅಂತ ಹೇಳ್ತೀನಿ. ಆ್ಯಂಡ್ ನಮ್ಮ ಹತ್ರ ಇರೋದು ಡ್ರೆಸ್ಗಳೇ ಜಾಸ್ತಿ ತುಂಬ. ಮತ್ತು ನನ್ನ ತಂಗಿ ಹತ್ರ ಸ್ವಲ್ಪ ಇದೆ ಬೆಂಗಳೂರಲ್ಲಿ. ಇವಾಗ ಎಷ್ಟಿದೆ ಅಷ್ಟನ್ನು ತೋರಿಸ್ತೀನಿ.
ಇದೊಂದು ಟಾಪು. ಇದು ಆಲ್ರೆಡಿ Meshoದಲ್ಲಿ ನೀವು ನೋಡೇ ಇರ್ತೀರ. ತುಂಬ ಅಂದರೆ ತುಂಬ ಸಾಫ್ಟ್ ಅಂದರೆ ಸಾಫ್ಟಾಗಿದೆ, ಅಂದರೆ ತುಂಬ ತೆಳುವು ಒರಟಿಲ್ಲ. ಆ್ಯಂಡ್ ಇದು ನಾವು ವಾಶ್ ಮಾಡಿದ್ರೂ ಬಣ್ಣನೂ ಹೋಗಲ್ಲ ಅಥವಾ ಏನು ಕಲರು ಹೋಗಲ್ಲ, ತುಂಬ ಚೆನ್ನಾಗಿದೆ. ನಾನು ಇದನ್ನು ಒಂದು ಸಲ ಏನೋ ವೇರ್ ಮಾಡಿರೋದು ಅಷ್ಟೇ, ಹೊಸದು, ಜಾಸ್ತಿ ಹಾಕೇ ಇಲ್ಲ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನಾನು ಇದು ಇದ್ರ ಜೊತೆ ಇನ್ನೊಂದು ಬಂದಿತ್ತು, ಎರಡು ಬುಕ್ ಮಾಡಿದ್ದೆ. ಇನ್ನೂರ ತೊಂಬತ್ತಕ್ಕೋ ಏನೋ ಎರಡಿತ್ತು ಆಫರು ಅಂತ ಹೇಳಿ, ತುಂಬ ದಿನನೇ ಆಯಿತು, ಬಟ್ ಹಾಕಿಲ್ಲ ಅಷ್ಟೇ. ಎರಡು ಬುಕ್ ಮಾ ಎರಡು ಬಂದಿತ್ತು, ನನ್ನ ತಂಗಿಗೊಂದು ಕೊಟ್ಟಿದ್ದೀನಿ. ಇವಾಗ ಇರೋದು ನನ್ನ ಹತ್ರ ಇದೊಂದೇ. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಓಕೆ, ಅಮೌಂಟು ಕೂಡ ಕಡಿಮೆ ಇದೆ. ಸೊ ತಗೋಬೋದು ಇದನ್ನು. ಆ್ಯಂಡ್ ಇದನ್ನು ತಗೊಂಡು ಆಲ್ಮೋಸ್ಟ್ ಮೂರುವರೆ ವರ್ಷ ಆಗಿದೆ. ಯೆಲ್ಲೋ ಕಲರು ಗೌನ್ ಥರ ಇದು, ತುಂಬ ದೊಡ್ಡದು ನೋಡಿ ಈ ಥರ ಇದೆ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಕ್ಯಾಮ್ರಾಮ್ಯಾನ್ ನಾನೇ ಆಗಿರೋದ್ರಿಂದ. ಹೌದಾ, ಆಫ್ ಆಫ್ ಐತೆ. ಇದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ನೋಡಿ, ಈ ಥರ ಇದೆ. ಇಲ್ಲಿ ಒಂಥರ ಈ ಥರ ಈ ಥರ ಬಂದಿದೆ, ಅಂದರೆ ಸೊಂಟದ ಪಟ್ಟಿ ಥರ, ಅಂದರೆ ಸೊಂಟದ ಪಟ್ಟಿ ಅಲ್ಲ, ಇಲ್ಲಿ ಈ ಥರ ಬಂದಿದೆ. ಆ್ಯಂಡ್ ಇಲ್ಲಿ ಸೈಡಲ್ಲಿ ಕೂಡ ಜಿಪ್ಪು ಇದೆ, ಜಿಪ್ ಇದೆ ಇಲ್ಲಿ ಸೈಡಲ್ಲಿ. ಇಲ್ಲಿ ಇದನ್ನ ಹೀಗೆ ಲಾಕು ಮಾಡ್ಬೋದು, ಅಥವಾ ಬೇಡ ಅಂತ ಹೇಳಿದ್ರೆ ಹಿಂಗೆ ಕ್ಲೋಸ್ ಮಾಡ್ಬೋದು. ಸೊ ಫಿಟ್ಟಿಂಗ್ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸ್ವಲ್ಪ ದಪ್ಪನೇ ಇದೆ, ಒಂಥರ ಟೈಟ್ ಟೈಟ್ ಅನ್ನೋ ಫೀಲ್ ಆಗ್ತಿತ್ತು, ಬಟ್ ಇವಾಗ ಚೆನ್ನಾಗಾಗುತ್ತೆ. ನಾನು ಇದನ್ನು ಒಂದು ಮೂರು ಸಲ ಹಾಕಿರ್ಬೋದೇನೋ, ತುಂಬ ಚೆನ್ನಾಗಿದೆ. ಇಲ್ಲಿ ಕೆಳಗಡೆ ಜಿಗ್ ಜಾಗ್ ಥರ ಮಾಡಿದ್ದಾರೆ. ಆ್ಯಂಡ್ ಕ್ಲಾತ್ ಅಂತೂ ಹೇಳಂಗೆ ಇಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸಿಂಕ್ ಸಿಕ್ ಥರ ಬರೋದಾಗಲಿ ಅಥವಾ ನರ್ಗೆ ನರ್ಗೆ ಬಿಟ್ಕೊಡೋದಾಗಲಿ ಆ ಥರ ಏನೂ ಇಲ್ಲ. ಆ್ಯಂಡ್ ಕಲರ್ ಕಾಂಬಿನೇಷನು ತುಂಬ ಚೆನ್ನಾಗಿದೆ. ನಾನು ಇದನ್ನು ನೋಡೇನೆ ಬುಕ್ ಮಾಡಿದ್ದು. ಒಂಥರ ಸಣ್ಣ ಸಣ್ಣ ಹೂವು ಎಲೆಗಳ ಥರ ಡಿಸೈನ್ಸ್ ಇದೆ, ನನಗಂತೂ ತುಂಬ ಇಷ್ಟ. ಮತ್ತು ಇಲ್ಲಿ ತೋಳ ಹತ್ರ ಈ ಥರ ಗುಪ್ ಥರ ಕೊಟ್ಟಿದ್ದಾರೆ, ಹಾಕೊಂಡ್ರೆ ಎಷ್ಟು ನೀಟಾಗಿ ಕೂರುತ್ತೆ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಕಡಿಮೆ ಪ್ರೈಸು. ನಾನು ತಗೊಂಡಾಗ ಮುನ್ನೂರ ಅರವತ್ತು ಏನೋ ಇತ್ತು ಅಷ್ಟೇನೆ. ಸೊ ಕಡಿಮೆ ಕಡಿಮೆ ಯಾವುದಿರುತ್ತೆ ಅಂಥದ್ದನ್ನೇ ನೋಡಿ ನಾನು ತಗೊಳ್ಳೋಂಥದ್ದು. ಇದು ಗುಪ್ಪು ಕೂಡ ಇದೆ, ತುಂಬ ಚೆನ್ನಾಗಿದೆ. ಮುಂದೆ ವಿ ಶೇಪ್ ವಿ ಶೇಪಲ್ಲಿ ಇದೆ ಹಿಂದೆ, ಸಾರಿ ಮುಂದೆ ವಿ ಶೇಪ್ ಥರ ಇದೆ, ತುಂಬ ಚೆನ್ನಾಗಿದೆ. ಸೊ ನಾನು ಇದನ್ನು ತಗೊಳ್ಳಿ ಅಂತಲೇ ಹೇಳ್ತೀನಿ. ಅಂದರೆ ಇವಾಗ ಸ್ವಲ್ಪ ಓಲ್ಡ್ ಡಿಸೈನ್ ಥರ ಆಗಿರ್ಬೋದೇನೋ ಇವಾಗ, ಆವಾಗ ಟ್ರೆಂಡಿಂಗ್ ಇತ್ತು. ಬಟ್ ಕ್ಲಾತು ತುಂಬ ಚೆನ್ನಾಗಿದೆ. ಮುನ್ನೂರು ಮುನ್ನೂರೈವತ್ತು ಇರ್ಬೋದೇನೋ ಇವಾಗ. ಸೊ ತುಂಬ ಚೆನ್ನಾಗಿದೆ, ಕಡಿಮೆ ದುಡ್ಡಿಗೆ Meshoದಲ್ಲಿ ತಗೋಬೋದು ಅಂತ ಹೇಳ್ತೀನಿ. ಇದು ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟು ರೀಸೆಂಟಾಗಿ ತೊಗೊಂಡಿದ್ದು ಈಗ ಒಂದು ತ್ರೀ ಮಂತ್ಸಲ್ಲಿ Meshoದಲ್ಲಿ ಹಿಂಗೆ ನಾನು ನೋಡೋದು ಜಾಸ್ತಿ, ನೋಡ್ತಾ ಇರೋ ಟೈಮಲ್ಲಿ ಇದು ಕಣ್ಣಿಗೆ ಬೀಳ್ತು. ಸೊ ಇದನ್ನ ವಿಶ್ ಲಿಸ್ಟ್ಗೆ ಹಾಕೊಂಡಿದ್ದೆ ನಾನು. ಇದನ್ನು ನೀವು ತುಂಬ ಜನ ನೋಡಿರ್ತೀರಾ ನೋಡಿ. ಸೊ ಇಲ್ಲಿ ಮುಂದೆ ಈ ಥರ ದಾರನೂ ಕೂಡ ಕೊಟ್ಟಿದ್ದಾರೆ. ಇದು ಎಷ್ಟು ಸಿಕ್ತು ಅಂತ ಹೇಳಿದ್ರೆ ನನಗೆ ಆಫರಲ್ಲಿ, ನೀವು ನಂಬಲ್ಲ, ಇನ್ನೂರ ಐವತ್ತು ರೂಪಾಯಿಗೆ ಕುರ್ತಾ ಸೆಟ್ ನನಗೆ ಸಿಕ್ಕಿದ್ದು. ಈ ಥರ ಮಣಿನೂ ಇದೆ.
ಆ್ಯಂಡ್ ಇದನ್ನು ವಾಶು ಕೂಡ ಮಾಡಿದ್ದೀವಿ ಟೂ ಟೈಮ್ಸು, ಏನೂ ಆಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಕುರ್ತಾ, ಹತ್ರದಿಂದ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ಪ್ಯಾಂಟ್ ಕುರ್ತಾ ಸೆಟ್ಟು ನನಗೆ ಇನ್ನೂರೈವತ್ತು ರೂಪಾಯಿ, ಅಂದರೆ ಸ್ಮಾಲ್ ಸೈಜ್ ಬುಕ್ ಮಾಡಿದ್ದೆ ನೋಡೋಣ ಅಂತ ಹೇಳಿ. By luck small size book ಮಾಡಿದ್ದು ಮೀಡಿಯಮ್ಮೇ ಬಂದಿದೆ. ಸ್ಮಾಲ್ಗೆ ಇನ್ನೂರೈವತ್ತು ರೂಪಾಯಿ ಇತ್ತು ಸೆಟ್ಟು. ಸೊ ಪ್ಯಾಂಟು ಕೂಡ ಚೆನ್ನಾಗಿದೆ. ಆ್ಯಂಡ್ ಸಿಕ್ ಥರ ಬರೋದಾಗಲಿ ಬಣ್ಣ ಹೋಗೋದಾಗಲಿ ಏನೂ ಆಗಿಲ್ಲ. ವಾಶ್ ಎಲ್ಲ ಮಾಡೋದು ಕೂಡ ಆ ಬಣ್ಣ ಹೋಗಿಲ್ಲ, ತುಂಬ ಚೆನ್ನಾಗಿದೆ. ಆ್ಯಂಡ್ ಎಲೆಕ್ಟ್ರಿಕ್ಕು ಕೂಡ ತುಂಬ ಚೆನ್ನಾಗಿದೆ. ಸೊ ಇದು ನನಗೆ ರಿಯಲಾಗಿ ಸಿಕ್ಕಿದ್ದು ಅಂದರೆ ಇದು ಸೆಟ್ ಬಂದು ಇನ್ನೂರೈವತ್ತು. ನಾನು ಸ್ಮಾಲ್ ಬುಕ್ ಮಾಡಿದ್ದೆ. ಮೀಡಿಯಮ್ಗೆ ಇನ್ನೂರ ಎಪ್ಪತ್ತು ಇನ್ನೂರ ಎಂಬತ್ತು ಸಮಥಿಂಗ್ ಇತ್ತು, ಡಿಸ್ಕೌಂಟ್ ಎಲ್ಲ ಕಳೆದು. ನಾನು ನೋಡೋಣ ಅಂತೇಳಿ ಸ್ಮಾಲ್ ಬುಕ್ ಮಾಡಿದಾಗ ನನಗೆ ಆ್ಯಕ್ಚುಲಿ ಮೀಡಿಯಮ್ ಸೈಜೇ ಬಂದಿದೆ, ಬಟ್ ಆ ಸ್ಮಾಲ್ಗೆ ಇನ್ನೂರೈವತ್ತು ರೂಪಾಯಿಗೇನೋ ಸಿಕ್ತು. ತುಂಬ ಚೆನ್ನಾಗಿದೆ ಇದು. ಆ್ಯಂಡ್ ಇದು ಒಂದು ಟೂ ಇಯರ್ಸ್ ಆಗಿದೆ ತಗೊಂಡು. ಸೊ ಇದನ್ನು ತುಂಬ ಸಲ ಇದೊಂದು ಟೂ ಇಯರ್ಸ್ ಆಗಿದೆ ತಗೊಂಡು. ನೋಡಿ ಈ ಥರದ್ದು ನನ್ನ ಫೇವ್ರೆಟು ಇದು. ಇದು ಕಲರ್ ಕಾಂಬಿನೇಷನ್ ನೋಡೇ ನಾನು ಇಷ್ಟಪಟ್ಟು ತೊಗೊಂಡಿದ್ದು. ಆವಾಗ ತ್ರೀ ಹಂಡ್ರೆಡೋ ಏನೋ ಅಂದ್ಕೊತೀನಿ, ತ್ರೀ ಹಂಡ್ರೆಡು. ನನಗೆ ಅಮೌಂಟ್ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಆ ಕ್ಲಾತ್ ಅಂತೂ ಸೂಪರಾಗಿದೆ ನೋಡಿ. ನಾನು ಸುಮಾರು ಸಲ ಹಾಕಿದ್ದೀನಿ, ಬಣ್ಣ ಅಂತೂ ಸ್ವಲ್ಪನೂ ಹೋಗಿಲ್ಲ. ಆದರೆ ಬಟ್ಟೆ ಮಾತ್ರ ಸ್ವಲ್ಪ ನರಿಗೆ ನರಿಗೆ ಹಿಡ್ದಂಗೆ ಆಗಿದೆ. ಇಲ್ಲಿ ಹಿಂದ್ಗಡೆ ನೋಡಿ ನಿಮ್ಗೆ ಕಾಣಿಸ್ತಿರ್ಬೋದು, ನರಿಗೆ ನರಿಗೆ ಹಿಡ್ದಂಗೆ ಆಗಿದೆ. ಬಟ್ ಐರನ್ ಎಲ್ಲ ಮಾಡ್ಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ನನಗಂತೂ ಇದು ತುಂಬ ಇಷ್ಟ, ಇದು ನನ್ನ ಫೇವ್ರೇಟ್ ಒಂದು. ನಾನೊಂದು ಇದೊಂದು ಏಳೆಂಟು ಸಲನೇ ಹಾಕಿದ್ದೀನಿ. ಇಲ್ಲಿ ಮಧ್ಯ ಒಂದು ಗುಂಡಿ ಥರ ಏನೋ ಕೊಟ್ಟಿದ್ದಾರೆ, ಸಿಂಪಲಾಗಿ ಸಿಂಪಲಾಗಿ ತುಂಬ ಚೆನ್ನಾಗಿದೆ ಗೈಸ್. ನಾನು ಇದನ್ನು ತಗೋಬೋದು ಅಂತ ಹೇಳ್ತೀನಿ. ಇವಾಗ ಕಡಿಮೆನೂ ಇದೆ, ಇವಾಗ ಸ್ಟಾರ್ಟಿಂಗ್ ಎಲ್ಲ ಜಾಸ್ತಿ ಇತ್ತು ಪ್ರೈಸು, ಇವಾಗ ಕಡಿಮೆ ಇದೆ. ಸೊ ತಗೋಬೋದು ನೀವುಗಳು ಕಡಿಮೆ ಅಮೌಂಟ್ಗೆ. ಆ್ಯಂಡ್ ಇದಕ್ಕೆ ಪ್ಯಾಂಟು ಕೂಡ ಇದೆ. ಸೊ ಇದು ಮಾಮೂಲಿ normal pant, palazzo pant. So ಇದು ಸ್ವಲ್ಪ ಸಿಂಗ್ ಸುಕ್ ಸುಕ್ ಬಂದಂಗೆ ಆಗಿದೆ, ಬಟ್ ಐರನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಐರನ್ ಮಾಡಿಕೊಂಡ್ರೆ. ಸೊ ಇದು ಕೂಡ ನನ್ನ ಫೇವ್ರೇಟ್ ಒನ್ ಅಂತ ಫೇವ್ರೇಟ್ ಒನ್ ಅಂತ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ಎರಡು ಲೆಹೆಂಗಾ ಇದೆ, ತೋರಿಸ್ತೀನಿ. ಬಟ್ ಇದೊಂದು ಮುನ್ನೂರ ಮುನ್ನೂರ ಇಪ್ಪತ್ತೇನೋ ಗೈಸ್, ನಾವು ತಗೊಂಡಾಗ ಮುನ್ನೂರ ಇಪ್ಪತ್ತೇನೋ ಇತ್ತು ಇದು. ಇವಾಗ ಎಷ್ಟಿದೆ ಪ್ರೆಸೆಂಟ್ ಅಂತ ಗೊತ್ತಿಲ್ಲ ನನಗೆ. ಇದು ನನ್ನ ಫೇವ್ರೇಟು, ನಾನು ವಿಶ್ ಲಿಸ್ಟ್ಗೆ ಹಾಕೊಂಡಿದ್ದೆ. ಬಟ್ ನನ್ನ ತಂಗಿ ತಗೋಬೇಕು ಅಂತ ಸರ್ಚ್ ಮಾಡ್ತಿರ್ಬೇಕಾದ್ರೆ ನಾನು ಅವಳಿಗೆ ಹೇಳಿದಾಗ ಅವಳು ತಗೊಂಡ್ಲು. ಬಟ್ ಇವಾಗ ಸದ್ಯಕ್ಕೆ ಇದು ನಾನು ಯೂಸ್ ಮಾಡ್ತಾ ಇದ್ದೀನಿ, ನನ್ನ ತಂಗಿ ತಗೊಂಡಿದ್ದು ನೋಡಿ ಈ ಥರ ಇದೆ. ಆ್ಯಂಡ್ ಆ ಕಡೆ ಈ ಕಡೆ ಸೈಡ್ಗೆ ಈ ಥರ ದಾರ ಕೊಟ್ಟಿದ್ದಾರೆ. ಸೊ ನೀವು ಟೈಟು ಮಾಡ್ಕೋಬೋದು, ಲೂಸು ಲೂಸು ಮಾಡ್ಕೋಬೋದು. ಈ ಥರ ಬಾಡಿ ಫಿಟ್ಟಿಂಗು. ಸೊ ಮುಂದ್ಗಡೆ ಈ ಥರ, ಮುಂದೆ ಈ ಥರ ಡಿಸೈನ್ ಎಲ್ಲ ಇದೆ. ತುಂಬ ಅಂದರೆ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ವೈಟ್ ಪ್ಲಾಜಾ ಅಥವಾ ಲೆಗ್ಗಿನ್ನು ಎಲ್ಲದ್ರ ಮೇಲೂ ಕೂಡ ಮ್ಯಾಚ್ ಮಾಡ್ಕೊಂಡು ನೀವು ಹಾಕೋಬೋದು. ಇದು ನನ್ನ ಫೇವ್ರೇಟ್ ನನ್ನ ತಂಗಿಗೂ ಕೂಡ ತುಂಬ ಫೇವ್ರೇಟ್ ಇದು ಟಾಪು. ಆ್ಯಂಡ್ ಸಿಂಕು ಬಂದಿಲ್ಲ, ಬಣ್ಣನೂ ಹೋಗಿಲ್ಲ, ಏನೂ ಆಗಿಲ್ಲ. ಎಷ್ಟು ಸಲ ವಾಶ್ ಮಾಡಿದ್ರೂ ಕೂಡ ಈ ಬಟ್ಟೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದನ್ನು ತೊಗೊಂಡು ಹತ್ತತ್ರ ನಾಲ್ಕು ವರ್ಷ ಆಗಕ್ಕೆ ಬಂತು. ಬಟ್ ನಾನು ಇದನ್ನು ಜಾಸ್ತಿ ಹಾಕಿಲ್ಲ, ತ್ರೀ ಟೈಮ್ಸ್ ಏನೋ ಹಾಕಿದ್ದೀನಿ. ಇದು ಕೂಡ ನಾನು ತಗೊಂಡಿರೋವೆಲ್ಲ ಬಣ್ಣಗಳಂತೂ ನಿಜವಾಗ್ಲೂ ಹೋಗಿಲ್ಲ. ಇದು ನಾನು ಸ್ಟಾರ್ಟಿಂಗ್ ತಗೊಂಡಾಗ ಮುನ್ನೂರ ಎಪ್ಪತ್ತು ರೂಪಾಯಿನೋ ಇತ್ತು, ನನ್ನ ಬಾಣಿತನ ಟೈಮಲ್ಲೇ ತೊಗೊಂಡಿದ್ದು. ಈ ಥರ ಇದು ಸೆಟ್ಟು, ಇದು ಇದು ಒಂಥರ ಕೋಟ್ ಥರ ಬರುತ್ತೆ ನೋಡಿ, ನಿಮಗೆ ತೋರಿಸ್ತೀನಿ. ಈ ಥರ ಕೋಟ್ ಥರ ಬರುತ್ತೆ. ಆ್ಯಂಡ್ ಇಲ್ಲಿಗೆ ದಾರ ಇದೆಯಲ್ಲ, ಇಲ್ಲಿ ದಾರ ಇದೆ ಈ ಥರ ನೋಡಿ. ಈ ಥರದ್ದೊಂದು ಹೂ ಇರೋದು ಸ್ಟೋನು, ಮತ್ತು ಅಂಚಿಗೆ ಈ ಥರ ಗೋಲ್ಡ್ ಬಾರ್ಡ್ರ್ ಡಿಸೈನ್ ಬಂದಿದೆ. ತೋಳ್ಗೂ ಸ್ಲೀವ್ಸು, ಫುಲ್ ಸ್ಲೀವ್ಸು, ಇಲ್ಲಿಗೂ ಗೋಲ್ಡ್ ಡಿಸೈನ್ ಬಂದಿದೆ. ಇದು ಮೇಲ್ಗಡೆ ಇಲ್ಲಿ ಕೋಟ್ ಥರ ಹಾಕೊಳ್ಳೋದು, ಒಳಗಡೆನೂ ಒಂದು ಬಂದಿದೆ. ನೀವು ಹಾಕೋಬೋದು ಅಂತ ಹೇಳಿದ್ರೆ ಇದನ್ನು ಹಾಕ್ಕೊಂಡು ಫಸ್ಟು ಇದನ್ನು ಒಳಗಡೆ ಅದನ್ನು ಹಾಕ್ಕೊಂಡು ಅದನ್ನು ಕೋಟ್ ಥರ ಹಾಕೋಬೋದು. ಅಥವಾ ನಾವು ಅದು ಮೇಲ್ಗಡೆ ಕೋಟ್ ರೀತಿ ಯೂಸ್ ಮಾಡಲ್ಲ ಅಂತ ಹೇಳಿದ್ರೆ ಬರೀ ಇದೊಂದೇ ಹಾಕೋಬೋದು, ಇದೊಂದು ಪೀಸ್ ಹಾಕೋಬೋದು, ಸಿಂಗಲ್ ಪೀಸ್ನ. ನಾನು ಎರಡು ಥರನೂ ವೇರ್ ಮಾಡಿದ್ದೀನಿ. ಇದೊಂದನ್ನೇ ಹಾಕೊಂಡ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ ಸಿಂಪಲ್ಲಾಗಿ ನೋಡಿ. ಈ ಥರ ಇಲ್ಲಿ ಗೋಲ್ಡ್ದು ಒಂದು ಗೆರೆ ಥರ ಹೋಗಿದೆ ಫ್ರಂಟಲ್ಲಿ. ಅದು ಬಿಟ್ಟರೆ ಇಲ್ಲಿಗೆ ಲಾಸ್ಟಲ್ಲಿ ಈ ಥರ ಗೋಲ್ಡ್ದು ಫಿನಿಶಿಂಗ್ ಬಂದಿದೆ. ಇದನ್ನು ಸರ್ಪು ಪುಡಿಲಿ ಹಾಕಿ ವಾಶ್ ಮಾಡಿದ್ರು ಕೂಡ ಇದು ಬಣ್ಣ ಹೋಗಿಲ್ಲ, ತುಂಬ ಚೆನ್ನಾಗಿದೆ. ಇದು ಮುನ್ನೂರ ಎಪ್ಪತ್ತು ರೂಪಾಯಿ. ನಾನು ಆಲ್ಮೋಸ್ಟ್ ಒಂದು ಮೂರುವರೆ ವರ್ಷದ ಹಿಂದೆ ತಗೊಂಡಿದ್ದಂಥದ್ದು. ಸೊ ಇದೊಂದು ಪೀಸು ಇನ್ನೊಂದು ಸಲ ತೋರಿಸ್ತೀನಿ, ನೀಟಾಗಿ ನೋಡ್ಕೊಳ್ಳಿ. ಆ್ಯಂಡ್ ಈ ಥರ ಇದೆ. ಇದು ಮೇಲ್ ಒಳಗಡೆ ಹಾಕೊಳ್ಳೋದು ಮಾಮೂಲಿ, ಅದಕ್ಕೆ ಮೇಲ್ಗಡೆ ಇದು ಕೋಟ್ ಥರ. ಸೊ ಇದನ್ನು ಹಾಕೊಂಡ್ರೆ ತುಂಬ ಟ್ರೆಂಡಿಂಗ್ ಆಗಿ, ಸೊ ಇದನ್ನ ಹಾಕೊಂಡು ನೀಟಾಗಿ ರೆಡಿ ಆಯಿತು ಅಂದರೆ ತುಂಬ ಫ್ಯಾಷನಬಲ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಮೇಲ್ಗಡೆ ಕೋಟ್ ರೀತಿ ಬೇಕು ಅಂದರೆ ನೀವು ಅದೊಂದು ಸಿಂಗಲ್ ಪೀಸ್ನೇ ಹಾಕೋ, ಎಲ್ಲ ಒಳ್ಳೆ ರೀತಿ ಇದ್ದರೆ ಚೆನ್ನಾಗಿದೆ ಪ್ರಾಡಕ್ಟ್ಸು. ಇದು ನನ್ನ ತಂಗಿ ತುಂಬ ಇಷ್ಟಪಟ್ಟು ತಗೊಂಡ್ಲು, ಬಟ್ ಅವಳು ತಗೊಂಡಿದ್ದಾಳೆ, ಒಂದು ದಿನನೂ ಕೂಡ ಹಾಕಿಲ್ಲ. ಅದನ್ನು ತೋರಿಸ್ತೀನಿ. ಇದ್ರ ಬಗ್ಗೆ ನನಗೆ ಸಾರಿ ಅಮೌಂಟ್ ಗೊತ್ತಿಲ್ಲ, ಯಾಕಂದರೆ ನನ್ನ ತಂಗಿ ಬುಕ್ ಮಾಡಿ ತೊಗೊಂಡಿದ್ದು ಕಾಲೇಜ್ಗೆ ಅವಳು ಡಿಗ್ರಿಗೆ ಹೋಗೋ ಟೈಮಲ್ಲಿ, ನಾನು ಮನೇಲೇ ಇದ್ದೆ. ಬಟ್ ಇದ್ರದ್ದು ಅಮೌಂಟ್ ನನಗೆ ಗೊತ್ತಿಲ್ಲ. ಸೊ ಈ ಥರ ನೋಡಿ, ಇದು ಡಿಸೈನ್ ಸಖತ್ತಾಗಿದೆ ಇಲ್ಲಿ ನೋಡಿ. ಸೊ ಈ ಥರ ಡಿಸೈನು ನವಿಲ್ ಥರ ಪೆಂಡೆಂಟ್ ಬಂದಿದೆ ಎರಡು.
ಒಂಥರ ಮೆರೂನ್ ಕಲರು, ಅಂಬ್ರೆಲಾ ಥರ ನೋಡಿ, ಅಂಬ್ರೆಲಾ ಥರ ಇದು ಡ್ರೆಸ್ ಬಂದು ತುಂಬ ಚೆನ್ನಾಗಿದೆ. ಬಟ್ ಅವಳು ಯಾವಾಗಲೂ ಹಾಕಿಲ್ಲ ಯಾವ ಫಂಕ್ಷನ್ಗೂ, ನಾನು ಕೂಡ ಯಾವಾಗಲೂ ಹಾಕಿಲ್ಲ. ಇದು ಹೊಸಾದು, ಇದನ್ನ ತಗೊಂಡೆ ಮೂರುವರೆ ವರ್ಷ ಆಗಿದೆ ನನ್ನ ತಂಗಿ, ಒಂದು ಸಲನೂ ಹಾಕಿಲ್ಲ. ಈ ಡ್ರೆಸ್ನ ಅದು ಯಾವಾಗ ಹಾಕೊಳ್ಳೋ ಅದೃಷ್ಟ ಬರುತ್ತೆ ಅಂತ ಗೊತ್ತಿಲ್ಲ. ಒಟ್ಟಿಗೆ ತುಂಬ ಚೆನ್ನಾಗಿದೆ ಕ್ಲಾತು. ಇದನ್ನು ನಾವು ಹಾಕೂ ಇಲ್ಲ, ವಾಶು ಮಾಡಿಲ್ಲ. ನೋಡೋಣ ಮುಂದೆ ಯಾವಾಗಲಾದರೂ ಹಾಕೋಬೇಕು. ಆ್ಯಂಡ್ ಇದೊಂದು ಲೆಹೆಂಗಾ ಸೆಟ್ಟು, ಎರಡು ಲೆಹೆಂಗಾ ಸೆಟ್ ಇದೆ, ತೋರಿಸ್ತೀನಿ. ಇದು ಬಂದು ಬ್ಲೌಸ್ ಡಿಸೈನು. ಸೊ ಈವ್ನಿಂಗ್ ಆಗಿದೆ, ಕರೆಂಟ್ ಇಲ್ಲ, ಅಷ್ಟು ನೀಟಾಗಿ ಕಾಣ್ತಾ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಬ್ಲೌಸ್ ಡಿಸೈನು. ಹಿಂದೆ ಈ ಥರ ಹೊಲ್ಸಿದ್ದಾಳೆ, ಸಿಂಪಲಾಗಿ ಹೊಲ್ಸಿದ್ದಾಳೆ ನನ್ನ ತಂಗಿ. ಬಟ್ ವರ್ಕ್ ಇದು ದುಪ್ಪಟ್ಟ, ದುಪ್ಪಟ್ಟ ಬಂದು ಅಗ್ಲಕ್ಕೇನೆ ಇದೆ. ನೀವು ಸಿಂಗಲ್ ಆಗಿ ವೇರ್ ಮಾಡ್ತೀನಿ ಅಂತ ಹೇಳಿದ್ರೆ ಸಿಂಗಲ್ ಆಗೇನೆ ವೇರ್ ಮಾಡ್ಬೋದು, ಅಥವಾ ಈ ಥರ ದಾವಣಿ ಥರ ಯೂಸ್ ಮಾಡ್ತೀನಿ ಅಂತ ಹೇಳಿದ್ರೆ ದಾವಣಿ ಥರನೇ ಯೂಸ್ ಮಾಡ್ಬೋದು. ತುಂಬ ದೊಡ್ಡದಾಗಿದೆ ಇದು dupatta. And work and blouse design ಸ್ವಲ್ಪ ಸಿಂಪಲ್ ಆಗೇನೆ ಇದೆ. ಬಟ್ ಲೆಹೆಂಗಾ ಇದು ಗೌನ್ ಲಂಗ ಮಾತ್ರ ತುಂಬ ಗ್ರ್ಯಾಂಡ್ ಆಗಿದೆ. ಇದನ್ನು ನಾನೇ ಸಜೆಸ್ಟ್ ಮಾಡಿದ್ದು ನನ್ನ ತಂಗಿಗೆ, ವಿಶ್ ಲಿಸ್ಟ್ ಹಾಕೊಂಡಿದ್ದೆ. ಅವಳು ಇದನ್ನು ಯಾವುದೋ ಒಂದು ಫಂಕ್ಷನ್ಗೆ ಅಂದ್ಬಿಟ್ಟೆ ಬುಕ್ ಮಾಡಿ ತೊಗೊಂಡಿದ್ಲು. ನೋಡಿ, ನಿಮ್ಗೆ ಒಂದು ಕಡೆ ತೋರಿಸ್ತೀನಿ. ಸೊ ಈ ಥರ ಇಲ್ಲಿಗೆ ಡಿಸೈನು ಸಿಂಪಲ್ ಡಿಸೈನ್ ಅಂತೇಳಿ ದಾರಕ್ಕೆ ಈ ಥರ ಡಿಸೈನ್ ಮಾಡಿಸಿದ್ದಾಳೆ. ಇದು ಅಲ್ಲೇ ಬಂದಿದ್ದು, ಪೀಸಲ್ಲೇ ಈ ಥರ ಬಂದಿತ್ತು. ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಫುಲ್ಲು ಇದೇ ಥರ ಇದೆ. ಆ್ಯಂಡ್ ಕೆಳಗಡೆ ಬಂದು ಈ ಥರ ಇದೆ. ಇದು ಲ ತುಂಬ ಚೆನ್ನಾಗಿದೆ, ಗ್ರ್ಯಾಂಡಾಗಿದೆ. ಇದೆಷ್ಟು ಅಂತ ಹೇಳಿದ್ರೆ ನೀವು ನಂಬಲ್ಲ, ಆರುನೂರ ಐವತ್ತು ರೂಪಾಯಿ ಏನೋ ಇತ್ತು ಪೀಸು. ಆರುನೂರ ಐವತ್ತು ರೂಪಾಯಿ ಇತ್ತು ಇದು ಪೀಸು. ಇದಕ್ಕೊಂದು ಟೂ ಫಿಫ್ಟಿ ಏನೋ ಕೊಟ್ಟು ಇದನ್ನ ಬ್ಲೌಸ್ ಹೊಲಿಸ್ಕೊಂಡಿದ್ದಾಳೆ. ಮಾಮೂಲಿ ಲೆಹೆಂಗಾ ಬ್ಲೌಸ್ ಬರುತ್ತಲ್ಲ ಆ ಥರ. ಬಟ್ ಇದೇನು ಜಾಸ್ತಿ ವರ್ಕ್ ಇಲ್ಲ, ಸಿಂಪಲ್ ವರ್ಕ್ ಇದೆ. ಸೊ ಇದು ಲಂಗ ಮಾತ್ರ ಫುಲ್ ಗ್ರ್ಯಾಂಡ್ ಆಗಿದೆ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಕಲರು ಕೂಡ ಲೈಟ್ ಕಲರ್ ಥರ, ಒಂಥರ ಲೈಟ್ ಗ್ರೀನ್ ಕಲರು ಮತ್ತು ಅಚ್ ಗ್ರೀನ್ ಬರುತ್ತಲ್ಲ ಆ ಕಾಂಬಿನೇಷನಲ್ಲಿ ಮಾಡಿದ್ದಾರೆ. ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ತಗೊಂಡಾಗ ಆರುನೂರ ಐವತ್ತಿತ್ತು, ಇವಾಗ ಎಷ್ಟಿದೆ ಅಂತ ಗೊತ್ತಿಲ್ಲ. ಇದನ್ನು ತಗೊಂಡೆ ಟೂ ಇಯರ್ಸ್ ಮೇಲಾಗಿದೆ. ಇದು ಬಂದು ನಂದು, ಇದು ನಾನು ಅಮೌಂಟ್ ಫಸ್ಟೇ ಹೇಳ್ತೀನಿ, ಏಯ್ಟ್ ಹಂಡ್ರೆಡ್ ರುಪೀಸ್ ಇದು ಪೀಸು. ಇದನ್ನು ಸ್ಟಿಚ್ ಬ್ಲೌಸ್ ಡಿಸೈನ್ ಬಂದು ಈ ಥರ ಇದೆ ನೋಡಿ. ಬ್ಲೌಸ್ ಡಿಸೈನ್ ಬಂದು ವರ್ಕ್ ಈ ಥರ ಇದೆ. ಹಿಂದೆ ನಾನು ಈ ಥರ ಬ್ಯಾಕ್ ಹುಕ್ಸ್ ಹಾಕಿಸ್ಬಿಟ್ಟು ಈ ಥರ ಸಿಂಪಲ್ಲಾಗಿ ಡಿಸೈನ್ ಮಾಡಿಸಿದ್ದೀನಿ. ಮುಂದೆ ಫ್ರಂಟಲ್ಲಿ ಅದು ವರ್ಕ್ ಬಂದು ಅದೇ ರೀತಿ ಇತ್ತು. ಈ ಥರ ವರ್ಕ್ ಅವರೇ ಕೊಟ್ಟಿದ್ರು, ಈ ಥರ ಸ್ಟೆಪ್ ಸ್ಟೆಪ್ಪು. ಇದು ಮಣಿಗಳನ್ನ ನಾನು ಚಿಕ್ಕಪೇಟೆಗೆ ಹೋದಾಗ ತಗೊಬಂದು ಮ್ಯಾಚಿಂಗ್ ಮಾಡಿ ಮಣಿಗಳನ್ನ ನಾನು ಹಾಕೊಂಡಿರೋಂಥದ್ದು. ಸೊ ಇದು ಸ್ಟಾರ್ಟಿಂಗ್ಗೆ ಹೇಳ್ದಂಗೆ ಇದೊಂದು ಪೀಸ್ ಬಂದು ಏಯ್ಟ್ ಹಂಡ್ರೆಡ್ ರುಪೀಸ್. ನಾನು ಇದಕ್ಕೆ ತ್ರೀ ಹಂಡ್ರೆಡ್ ಕೊಟ್ಟು ಬ್ಲೌಸ್ನ ಹೊಲಿಸಿದ್ದು.
ಆ್ಯಂಡ್ ದುಪ್ಪಟ್ಟನೂ ಕೂಡ ತುಂಬ ಚೆನ್ನಾಗಿದೆ, ಪರ್ದೆ ಥರ ಇದು. ಸೊ ಇಲ್ಲಿಗೆ ಈ ಥರ ಡಿಸೈನ್ ಕೊಟ್ಟಿದ್ದಾರೆ ಸೈಡ್ ಲೈನ್ಗೆ. ಆ್ಯಂಡ್ ಸೊಳ್ಳೆ ಪರದೆ ಥರ ಇದು ತುಂಬ ದೊಡ್ಡದು, ಅಗ್ಲಕ್ಕೂ ಇದೆ ಉದ್ದಕ್ಕೂ ಇದೆ. ಸೊ ನೀವು ಸೈಡ್ಗೆ ಹಾಕೊತೀನಿ ಅಂದರೆ ಸೈಡ್ಗೆ ಹಾಕೋಬೋದು, ಅಥವಾ ದಾವಣಿ ಥರ ಹಾಕೋತೀನಿ ಅಂದರೆ ದಾವಣಿ ಥರನೂ ಹಾಕೋಬೋದು. ತುಂಬ ದೊಡ್ಡದು. ಆ್ಯಂಡ್ ಲಂಗ ಮಾತ್ರ ತುಂಬ ಹೆವಿ ವರ್ಕ್ ಇದೆ. ಸೊ ಏಯ್ಟ್ ಹಂಡ್ರೆಡ್ ರುಪೀಸ್ ಅಂದರೆ ಯಾರೂ ನಂಬೋದೇ ಇಲ್ಲ. ನಾನು ನನ್ನ ಸಂತು ತಂಗಿ ಮದುವೆ ನೈಟ್ ರಿಸೆಪ್ಷನ್ಗೆ ನಾನು ಹಾಕ್ಕೊಂಡಿದ್ದು, ಅದು ತುಂಬ ಗ್ರ್ಯಾಂಡಾಗಿ ಕಾಣ್ತಿತ್ತು. ನೋಡಿ, ನಿಮಗೆ ಹತ್ತಿರದಿಂದ ತೋರಿಸ್ತೀನಿ. ಇದು ಏಯ್ಟ್ ಹಂಡ್ರೆಡ್ ಅಂದರೆ ಯಾರೂ ನಂಬೋದೇ ಇಲ್ಲ. ಆ್ಯಂಡ್ ವಾಶು ಕೂಡ ನಾನು ಮಾಡಿದ್ದೀನಿ, ವಾಶ್ ಮಾಡಿ ಎಲ್ಲ ಬೀರಲ್ಲಿ ಇಟ್ಟಿದ್ದು. ಸೊ ಈ ಥರ ವರ್ಕ್ ಇದೆ ಫುಲ್ಲು. ಆ್ಯಂಡ್ ದಾರಕ್ಕೆ ನಾನು ಈ ಥರ ಬ್ಲೌಸ್ಗೆ ಎರಡು ಮತ್ತು ಲಂಗಕ್ಕೆ ಎರಡು ಈ ಥರ ನಾನು ಮಣಿ ಹಾಕಿರೋದು ಮ್ಯಾಚಿಂಗ್ ಮಾಡಿ. ಸೊ ಫುಲ್ ವರ್ಕ್ ಈ ಥರ ಇದೆ. ಕೊನೆಯಲ್ಲಿ ನೋಡಿ, ನಿಮ್ಗೆ ತೋರಿಸ್ತೀನಿ ಝೂಮ್ ಮಾಡಿ. ಕೊನೆಯಲ್ಲಿ ಬಂದು ಈ ಥರ ಇದೆ. ಇದು ಕ್ಯಾಮ್ರಾಗ ಅಷ್ಟು ಚೆನ್ನಾಗಿ ಕಾಣ್ತಾ ಇಲ್ಲ, ಯಾಕಂದರೆ ನನಗೆ ಈವ್ನಿಂಗ್ ಟೈಮು ಆಲ್ರೆಡಿ ಆರು ಗಂಟೆ ಆಗಕ್ಕೆ ಬಂದಿದೆ, ಇವಾಗ ವ್ಲಾಗ್ ಮಾಡ್ತಿರೋದು. ಸೊ ಮಾರ್ನಿಂಗೇ ಮಾಡಬೇಕಿತ್ತು. ನೋಡಿ ಈ ಥರ ಇದೆ ಡಿಸೈನು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಹಾಕೊಂಡೋಗ್ಲೂ ಕೂಡ ತುಂಬ ಚೆನ್ನಾಗಿ ಕಾಣ್ತಿತ್ತು. ನೋಡ್ತೀನಿ ತಮ್ ಲೈನಲ್ಲಿ ನನಗೆ ಎಡಿಟಿಂಗ್ ಅಷ್ಟು ಗೊತ್ತಿಲ್ಲ, ತಮ್ ಲೈನಲ್ಲಿ ನಾನು ಪಿಕ್ ಹಾಕಿರ್ತೀನಿ ಡ್ರೆಸ್ದು. ಸೊ ನೋಡಿ ಅದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ಥರ ಇದೆ ಡಿಸೈನ್ ಬಂದು ಈ ಥರ ಇದೆ. ಸೊ ಇದು ಏಯ್ಟ್ ಹಂಡ್ರೆಡ್ ರುಪೀಸು. ನಾನು ತ್ರೀ ಹಂಡ್ರೆಡ್ ಕೊಟ್ಟು ಬ್ಲೌಸ್ ಹೊಲ್ಸಿದೆ. ಸಾವಿರದ ನೂರು ರೂಪಾಯಿ ಆಗಿದೆ ಈ ಸೆಟ್ಗೆ. ಅಂಗಡಿಗೆಲ್ಲ ನೀವು ಹೋಗಿ ತಗೊಂಡ್ರೆ ತುಂಬ ಜಾಸ್ತಿನೇ ಆಗುತ್ತೆ. ಸೊ ಮಿಶೋದಲ್ಲಾದರೆ ಕಡಿಮೆ ಆಗುತ್ತೆ. ಸೊ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಲೆಹೆಂಗಾ ಹೇಗಿದೆ ಅಂತ, ಯಾವ್ಯಾವ ಪ್ರಾಡಕ್ಟ್ಗಳು ನಿಮಗೆ ಇಷ್ಟ ಆಯಿತು ಅಂತ ನಾನು ತೋರಿಸಿರೋದ್ರಲ್ಲಿ. ಪ್ಲೀಸ್ ಕಮೆಂಟ್ ಮಾಡಿ, ಕಮೆಂಟಿಗೆ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಇನ್ನು ಎರಡು ಸೀರೆ ಇದೆ, ಹಾನೆಸ್ಟಾಗಿ ಹೇಳ್ತೀನಿ, ನಾನೇನು ಸುಳ್ಳು ಹೇಳಲ್ಲ. ಇದೊಂದು ಇದೊಂದು ಸ್ಯಾರಿ ಬ್ಲೌಸ್, ಈ ಥರದ್ದು ಸೀರೆ ಎಲ್ಲ ನೋಡಿರ್ತೀರ. ಆ್ಯಂಡ್ ಚೆನ್ನಾಗಿದೆ. ನನ್ನ ತಂಗಿದು ಇದು, ಅವಳ ಅಳತೆಗೇನೆ ಬ್ಲೌಸ್ ಹೊಲಿಸ್ಕೊಂಡಿದ್ದಾಳೆ. ನಾರ್ಮಲಿ ಸಿಂಪಲ್ ವರ್ಕ್ ಹೊಲಿಸ್ಕೊಂಡಿದ್ದಾಳೆ. ಸೀರೆ ಬಂದು ಪ್ಲೈನ್ ಸ್ಯಾರಿ, ಪ್ಲೈನ್ ಇರೋದೆ, ಆರೆಂಜ್ ಕಲರು. ಫೋರ್ ಹಂಡ್ರೆಡ್ ಅನಿಸುತ್ತೆ, ಫೋರ್ ಹಂಡ್ರೆಡ್ ಫೋರ್ ಫಿಫ್ಟಿ ಏನೋ ಕೊಟ್ಟು ತೊಗೊಂಡಿದ್ದು. ಆಲ್ರೆಡಿ ಇವಳು ತೊಗೊಂಡು ಒಂದೂವರೆ ವರ್ಷ ಆಗಿದೆ, ಒಂದು ಸಲ ಹಾಕಿದ್ದಾಳೆ. ಆ್ಯಂಡ್ ವಾಶು ಕೂಡ ಮಾಡಿದ್ದೀವಿ, ಏನೂ ಆಗಿಲ್ಲ. ಈ ಈ ಸ್ಯಾರಿನೂ ಕೂಡ ತುಂಬ ಚೆನ್ನಾಗಿದೆ, ವಾಶ್ ಎಲ್ಲ ಮಾಡಿದ್ರೂ ಏನೂ ಆಗಿಲ್ಲ. ಸೊ ಫೋರ್ ಹಂಡ್ರೆಡ್ಗೆಲ್ಲ ಕೊಟ್ಟು ತೊಗೋಬೋದು, ಏನಿಲ್ಲ, ಸಿಂಕ್ ಬಂದಿಲ್ಲ, ಏನೂ ಆಗಿಲ್ಲ, ಚೆನ್ನಾಗಿದೆ. ಬಟ್ ಅಮ್ಮಂಗೆ ಅಂತ ಹೇಳಿ ಮಿಶೋದಲ್ಲಿ ಇದೊಂದು ಸ್ಯಾರಿ ಬುಕ್ ಮಾಡಿದ್ದು ನನ್ನ ತಂಗಿ.
ಇದು ಅಮೌಂಟ್ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಅವಳು ಬೆಂಗಳೂರಲ್ಲಿದ್ದಾಗೆ ಬುಕ್ ಮಾಡಿದ್ದು, ಇಲ್ಲಿಗೆ ಬಂದಿತ್ತು. ಬಟ್ ಈ ಸ್ಯಾರಿ ನಿಜವಾಗ್ಲೂ ಚೆನ್ನಾಗಿಲ್ಲ. ಇಷ್ಟು ನಾನು ಏನು ತೋರಿಸ್ದೆ ಪ್ರಾಡಕ್ಟ್ಸು ಅವೆಲ್ಲ ತುಂಬ ಚೆನ್ನಾಗಿದ್ದಾವೆ. ಇದೊಂದು ಸೀರೆ ತುಂಬ ಚೆನ್ನಾಗಿಲ್ಲ. ಬ್ಲೌಸು ಕೂಡ ಗ್ರೀನ್ ಕಲರೇನೆ, ಒಂಥರ ಬೇರೆ ಥರ ಕೊಟ್ಟಿದ್ದಾರೆ. ಈ ಸೀರೆ ಬ್ಲೌಸು ಅಂತ ಮ್ಯಾಚಿಂಗೇನೆ ಆಗಲ್ಲ. ಆ್ಯಂಡ್ ಸೀರೆನೂ ಕೂಡ ಚೆನ್ನಾಗಿಲ್ಲ, ನಿಮಗೆ ನೋಡಿದ್ರೆ ಗೊತ್ತಾಗ್ತಿದೆ. ಕ್ಲಾತು ಸ್ವಲ್ಪನೂ ಚೆನ್ನಾಗಿಲ್ಲ. ಫೋರ್ ಫಿಫ್ಟಿ ಮೇಲೇ ಅಂದ್ಕೊತೀನಿ ಇದು. ಅವಳು ಅಮೌಂಟ್ ಹೇಳಿದ್ಲೋ ಏನೋ, ನಾನು ಮರ್ತ್ಕೊಂಡ್ಬಿಟ್ಟಿದ್ದೀನಿ, ನಂಗೆ ಅಮೌಂಟ್ ಗೊತ್ತಿಲ್ಲ. ಬಟ್ ಸೀರೆ ಒಂಚೂರು ಚೆನ್ನಾಗಿಲ್ಲ. ಸೊ ನಾನು ಇದನ್ನು ಈ ಥರ ತೊಗೋಬೇಡಿ ಅಂತಲೇ ಹೇಳೋದು. ಇನ್ನೂ ತುಂಬ Mesho ಪ್ರಾಡಕ್ಟ್ಸ್ಗಳಿದ್ದಾವೆ, ಸ್ವಲ್ಪ ಬೆಂಗಳೂರಲ್ಲಿ ಸೇರ್ಕೊಂಡಿದ್ದಾವೆ. ಇಷ್ಟು ಸದ್ಯಕ್ಕೆ ಇಲ್ಲ ಅಮ್ಮನ ಮನೇಲಿ ಇದ್ದಿದ್ದಂಥದ್ದು. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ನಿಮಗೆ ಯಾವ್ಯಾವ ಪ್ರಾಡಕ್ಟ್ಗಳು ಇಷ್ಟ ಆಯಿತು ಅಂತ ಹೇಳಿ. ಆ್ಯಂಡ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಹೀಗೆ ಹೇ ಇರಲಿ ಅಂತ ಹೇಳಿ.